ಯಥೇಚ್ಛವಾಗಿ ಹೆಣ್ಣು ಭ್ರೂಣ ಪತ್ತೆ ಹಾಗೂ ಹತ್ಯೆ ನಡೀತಾ ಇತ್ತು. ಇದೀಗ ಹತ್ಯೆ ದಂಧೆಗೆ ಕಡಿವಾಣವನ್ನ ಹಾಕಿದೆ ಆರೋಗ್ಯ ಇಲಾಖೆ. ಮಂಡ್ಯ ಜಿಲ್ಲೆಯ ಲಿಂಗಾನುಪಾತ ಸಂಖ್ಯೆಯಲ್ಲಿ ಗಣನೀಯ ಏರಿಕೆ ಕಂಡುಬಂದಿದ್ದು, ಪ್ರತಿ 1,000 ಪುರುಷರಿಗೆ 869 ಇದ್ದ ಹೆಣ್ಣು ಮಕ್ಕಳ ಸಂಖ್ಯೆ ಈಗ 930ಕ್ಕೆ ಏರಿಕೆಯಾಗಿದೆ. ಆರೋಗ್ಯ ಇಲಾಖೆಯ ಕ್ರಮದಿಂದ ಲಿಂಗಾನುಪಾತ ಸಂಖ್ಯೆ ಏರಿಕೆಯಾಗಿರೋದು. ಕಳೆದ ವರ್ಷಕ್ಕಿಂತ ಈ ವರ್ಷ 61 ಹೆಣ್ಣು ಮಕ್ಕಳ ಸಂಖ್ಯೆ ಹೆಚ್ಚಳವಾಗಿದೆ. ಮಂಡ್ಯ ಜಿಲ್ಲೆಯ ಹಲವಾರು ಭಾಗಗಳಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಹಾಗೂ ಪತ್ತೆಯನ್ನ ಮಾಡಲಾಗ್ತಾ ಇತ್ತು. ಇದೀಗ ಮಂಡ್ಯ ಜಿಲ್ಲೆಗೆ ಮಾರಕವಾಗಿದ್ದ ಹೆಣ್ಣು ಭ್ರೂಣ ಹತ್ಯೆ ದಂಧೆಯನ್ನ ಆರೋಗ್ಯ ಇಲಾಖೆ ಯಶಸ್ವಿಯಾಗಿ ಭೇದಿಸಿದೆ. ಕಳೆದ ಕೆಲ ವರ್ಷಗಳಲ್ಲಿ ಸಾವಿರಾರು ಹೆಣ್ಣು ಭ್ರೂಣಗಳ ಹತ್ಯೆ ಮಾಡಲಾಗಿತ್ತು. ಮಂಡ್ಯ, ಪಾಂಡವಪುರ, ನಾಗಮಂಗಲದಲ್ಲಿ ಪ್ರಕರಣಗಳು ದಾಖಲಾಗಿದ್ವು. ಇದೀಗ ಆರೋಪಿಗಳ ಬಂಧನದ ನಂತರವೂ ಕೂಡ ಆ ದಂಧೆ ಮುಂದುವರೆದಿದ್ದು, ದಂಧೆಗೆ ಕಡಿವಾಣ ಹಾಕೋದಕ್ಕೆ ಆರೋಗ್ಯ ಇಲಾಖೆ ದಿಟ್ಟ ಕ್ರಮವನ್ನ ಕೈಗೊಂಡಿತ್ತು. ಖಾಸಗಿ ಆಸ್ಪತ್ರೆ, ಸ್ಕ್ಯಾನಿಂಗ್ ಸೆಂಟರ್ಗಳ ಮೇಲೆ ಹದ್ದಿನ ಕಣ್ಣನ್ನ ಇಟ್ಟಿತ್ತು. ಡೆಕಾಯ್ ಆಪರೇಷನ್ ಮೂಲಕ ದಂಧೆಕೋರರ ಹೆಡೆಮುರಿಯನ್ನ ಕಟ್ಟಿತ್ತು ಆರೋಗ್ಯ ಇಲಾಖೆ. ಈ ಎಲ್ಲಾ ಕ್ರಮಗಳ ಹಿನ್ನೆಲೆ ಭ್ರೂಣ ಪತ್ತೆ ಹಾಗೂ ಹತ್ಯೆ ತಡೆಯುವಲ್ಲಿ ಆರೋಗ್ಯ ಇಲಾಖೆ ಯಶಸ್ವಿಯಾಗಿದೆ.
ನಮ್ಮ ಭ್ರೂಣ ಹತ್ಯೆ ವಿಚಾರವಾಗಿ ಬೆಂಗಳೂರಲ್ಲಿ ಆಗಿದೆ ಅನ್ನೋ ಒಂದು ವಿಚಾರ ಇಲ್ಲಿ ನಮ್ಮ ಇದರಲ್ಲಾಗಿದೆ ಅಂತ ಬಂದಿದ್ದು. ಅದಾದ ನಂತರ ನಾವು ಮಾಡಿದ ಅವಾಗ ಇದ್ದಿದ್ದು ಲಿಂಗಾನುಪಾತ 869 RCH portal ಅಂತ ನಮ್ಮಲ್ಲಿ ಇರುತ್ತೆ. ನಮ್ಮ RCH portal, ಅದರಲ್ಲಿ ಆ ಪೋರ್ಟಲ್ನಲ್ಲಿ ಎಷ್ಟು ಗಂಡು ಎಷ್ಟು ಹೆಣ್ಮಕ್ಳು ಹುಟ್ಟಿದ್ದಾರೆ ಅಂತ ಇರ್ತದೆ. ಅದರಲ್ಲಿ 869 ಇತ್ತು ನಾನು ಬಂದಾಗ. 1,000 ಗಂಡು ಮಕ್ಕಳಿಗೆ 869 ಹೆಣ್ಮಕ್ಳು ಅಂತ. ನಾವು ಡೆಕಾಯ್ ಆಪ್ರೇಷನ್ ಎಲ್ಲ ಮಾಡಿ ಆದಮೇಲೆ ಈಗ ಇವತ್ತಿನ ಪರಿಸ್ಥಿತಿ, ಇವತ್ತಿನ ಇದರಲ್ಲಿ 936 ಹೆಣ್ಮಕ್ಳು 1,000 ಗಂಡು ಮಕ್ಕಳಿಗೆ ಅಂತ ಬಂದಿದೆ. ಏರಿಕೆ ಆಗ್ತಾಯಿದೆ. ನಿಮಗೆ ಗೊತ್ತಾಗುತ್ತೆ, 869 ಇದ್ದಿದ್ದು 963, 936, 936 ಆಗಿದೆ. ಇನ್ನೂ ಹೆಚ್ಚಿಗೆ ಆಗುತ್ತೆ. ಇದ್ರ ಜೊತೆಗೆ ನಾವೇನು ಮಾಡ್ದೋ ಅಂತಂದರೆ, ನಮ್ಮ ಜಿಲ್ಲೆ ಅಂತ ನಾವು ಎಷ್ಟು ವಿಜಿಲೆಂಟ್ ಆಗಿದ್ದೀವಿ ಅನ್ನೋದಕ್ಕೆ ಬಳ್ಳಾರಿನಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡಿದ್ದವ್ರನ್ನೂ ಕೂಡ ನಾವು ಹಿಡ್ದಿದ್ದೀವಿ. ಅಂದರೆ ನಾವು ಹಿಡ್ದಿದ್ದೀವಿ, ನಾವು ಮಾಹಿತಿ ಕೊಟ್ಟು ಸ್ಟೇಟ್ ಅವರಿಗೆ ಆಂಧ್ರ ಪ್ರದೇಶದಲ್ಲಿ ಮಾಡ್ತಾ ಇದ್ದಿದ್ದ ಇದನ್ನು ಕೂಡ ಅವ್ರ ಮೇಲೂ ಕೇಸ್ ಬುಕ್ ಮಾಡಿಸೋವಂಥ ಕೆಲಸ ಮಾಡಿದ್ದೀವಿ. ಅಂದರೆ ಅಷ್ಟು ವಿಜಿಲೆಂಟ್ ಆಗಿದ್ದೀವಿ ಮಂಡ್ಯ ಜಿಲ್ಲೆಯಲ್ಲಿ ನಾನಿರೋವರೆಗೂ. ಪರಿಸ್ಥಿತಿ ಅಂದರೆ ನಮಗೇನಾಗುತ್ತೆ ಅಂದರೆ, ನಮಗೆ ಈ ಡೆಕಾಯ್ ಆಪ್ರೇಷನ್ ಮಾಡೋಕ್ಕೆ ಮುಂಚೆ ಯಾರೂ ನಮಗೆ ಮಾಹಿತಿ ಕೊಡ್ತಾ ಇರಲಿಲ್ಲ. ಮಾಡಿದ್ದೀವಿ, ಬಟ್ ಇನ್ನೂ ನಡೀತಾ ಇಲ್ಲ ಅಂತಲೂ ಏನು ಹೇಳಲಿಕ್ಕಾಗಲ್ಲ, ನಡೀತಾ ಇದು ಅಂತಲೂ ಹೇಳೋಕ್ಕಾಗಲ್ಲ. ಆದರೂ ಕೂಡ ನಾವು ತುಂಬಾ ಎಚ್ಚರಿಕೆ ವಹಿಸಿದ್ದೀವಿ ಮಂಡ್ಯ ಜಿಲ್ಲೆಯಲ್ಲಿ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದನ್, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಂದನ್, ಮಂಡ್ಯದಲ್ಲಿ ಲಿಂಗಾನುಪಾತ ಸಂಖ್ಯೆಯಲ್ಲಿ ಗಣನೀಯವಾಗಿ ಏರಿಕೆ ಆಗಿರುವಂತದ್ದು. ಏನ್ 1000ಕ್ಕೆ 869 ಹೆಣ್ಣು ಮಕ್ಕಳ ಸಂಖ್ಯೆ ಇತ್ತು, ಅದೀಗ 930ಕ್ಕೆ ಏರಿಕೆ ಆಗಿರೋದು. ಇದು ಎಲ್ಲಾ ಜಿಲ್ಲೆಗೂ ಕೂಡ ಮಾದರಿಯಾಗುವಂತ ವಿಚಾರ. ಸೊ ಆರೋಗ್ಯ ಇಲಾಖೆಯಲ್ಲಿ ಏನೆಲ್ಲ ಕ್ರಮಗಳನ್ನ ಕೈಗೊಂಡಿತ್ತು?
ನಯನ, ಖಂಡಿತವಾಗ್ಲೂ ಕೂಡ ಮಂಡ್ಯ ಆರೋಗ್ಯ ಇಲಾಖೆಯ ಈ ದಿಟ್ಟ ಕ್ರಮ ಇದೊಂದು ಉತ್ತಮವಾದಂಥ ಬೆಳವಣಿಗೆ. ಯಾಕಂದರೆ ಸಾಕಷ್ಟು ವರ್ಷಗಳ ಹಿಂದಿನಿಂದಲೂ ಕೂಡ ಮಂಡ್ಯದಲ್ಲಿ ಹೆಣ್ಣು ಭ್ರೂಣ ಪತ್ತೆ ಆಗೋ ಹತ್ಯೆ ದಂಧೆ ಒಂದು ವ್ಯಾಪಕವಾಗಿ ನಡೀತಾ ಇತ್ತು. ಇದರಿಂದಾಗಿ ಇಡೀ ಮಂಡ್ಯ ಜಿಲ್ಲೆ, ರಾಜ್ಯ, ದೇಶದ ಎದುರು ತಲೆ ತಗ್ಗಿಸುವಂತಹ ಒಂದಷ್ಟು ಪ್ರಕರಣಗಳು ಕೂಡ ಬೆಳಕಿಗೆ ಬಂದಿತ್ತು. ಒಂದಷ್ಟು ಆರೋಪಿಗಳ ಬಂಧನ ಆದರೂ ಕೂಡ ಮತ್ತೆ ಅದು ಮುಂದುವರಿತಾನೆ ಬರ್ತಾ ಇತ್ತು. ಆನಂತರದಲ್ಲಿ ಆರೋಗ್ಯ ಇಲಾಖೆ ಒಂದು ದಿಟ್ಟ ಕ್ರಮವನ್ನು ಕೈಗೊಂಡಿತ್ತು. DHO doctor Mohan ಅವರ ನೇತೃತ್ವದಲ್ಲಿ ಒಂದಷ್ಟು ಕ್ರಮಗಳನ್ನು ಅನುಸರಿಸೋದಕ್ಕೆ ಆರೋಗ್ಯ ಇಲಾಖೆ ಶುರು ಮಾಡ್ತು. ಮೊದಲಿಗೆ ಖಾಸಗಿ ಆಸ್ಪತ್ರೆ ಮತ್ತು ಸ್ಕ್ಯಾನಿಂಗ್ ಸೆಂಟರ್ಗಳ ಮೇಲೆ ಹದ್ದಿನ ಕಣ್ಣನ್ನು ಇಟ್ಟು ಅಲ್ಲಿ ಬರ್ತಕ್ಕಂತಹ ಏನು ಗರ್ಭಿಣಿ ಇರ್ತಾರೆ, ಮೊದಲು ಹೆಣ್ಣು ಮಗು ಆದಂಥವ್ರು ಯಾರು ಮತ್ತೆ ಸ್ಕ್ಯಾನಿಂಗ್ಗೆ ಗರ್ಭಿಣಿ ಬರ್ತಾರೋ ಅಂಥವ್ರ ಮೇಲೆ ಒಂದು ನಿಗಾವನ್ನು ವಹಿಸಲಾಗಿತ್ತು. ಅದಕ್ಕಿಂತಲೂ ಹೆಚ್ಚಾಗಿ ಎಲ್ಲೆಲ್ಲಿ ಈ ಭ್ರೂಣಲಿಂಗ ಪತ್ತೆ ಆಗೋ ಹತ್ಯೆ ದಂಧೆ ನಡೀತಾ ಇದೋ ಅದರ ಮಾಹಿತಿಯನ್ನು ಪಡ್ಕೊಂಡು ಅದರ ವಿರುದ್ಧ ಡೆಕಾಯ್ ಆಪರೇಷನನ್ನು ಸ್ವತಃ ಆರೋಗ್ಯ ಇಲಾಖೆ ಮಾಡಿತ್ತು. ಅಂದರೆ ಇವರೇ ಈ ಇಲಾಖೆಯಿಂದಲೇ ಒಂದು ಗರ್ಭಿಣಿಯನ್ನ ಬಿಟ್ಟು ಅವರ ಮುಖಾಂತರ ನೇರವಾಗಿ ರೆಡ್ ಹ್ಯಾಂಡ್ ಆಗಿ ಇಡುವಂಥ ಪ್ರಯತ್ನಗಳನ್ನು ಕೂಡ ಆರೋಗ್ಯ ಇಲಾಖೆ ಮಾಡಿ ಈಗ ಯಶಸ್ಸು ಕೂಡ ಆಗಿದೆ. ಇನ್ನೆರಡು ಕಡೆ ಡೆಕಾಯ್ ಆಪರೇಷನ್ಗಳು ಕೂಡ ಯಶಸ್ವಿಯಾಗಿ ನಡೆದಿರ್ತಕ್ಕಂಥದ್ದು. ಆ ಮೂಲಕ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಭ್ರೂಣಲಿಂಗ ಪತ್ತೆ ಆಗೋ ಹತ್ಯೆ ದಂಧೆಗೆ ಬಹುತೇಕ ಕಡಿವಾಣ ಬಿದ್ದಿದೆ. ಇನ್ನೊಂದು ಅಲ್ಲಿ ಇಲ್ಲಿ ನಡೀತಾ ಇದೆ ಅನ್ನುವಂಥ ಮಾಹಿತಿಗಳಿದ್ದರೂ ಸಹ ಸಾರ್ವಜನಿಕರು ನಿಖರವಾಗಿ ಮಾಹಿತಿಯನ್ನು ಕೊಟ್ಟರೆ ಆರೋಗ್ಯ ಇಲಾಖೆ ಆ ಎಲ್ಲ ದಂಧೆಗೆ ಸಂಪೂರ್ಣವಾಗಿ ಬ್ರೇಕ್ ಹಾಕೋದಕ್ಕೆ ರೆಡಿ ಇದ್ದಾರೆ.
Okay,
ಈಗ ಇದರೆಲ್ಲದರ ಪರಿಣಾಮ 869 ಏನಿತ್ತು ಲಿಂಗಾನುಪಾತ ಇದೀಗ 930ಕ್ಕೆ ಏರಿಕೆಯಾಗಿದೆ. ಪ್ರತಿ ಸಾವಿರ ಗಂಡಿಗೆ ಕಳೆದ ವರ್ಷ 869 ಹೆಣ್ಣು ಮಕ್ಕಳ ಸಂಖ್ಯೆ ಇತ್ತು, ಈ ವರ್ಷ 930ಕ್ಕೆ ಏರಿಕೆಯಾಗಿದೆ. ಇದೇ ರೀತಿ ದಿಟ್ಟಕ್ರಮಗಳನ್ನು ಅನುಸರಿಸಿದ್ರೆ ಈ ಲಿಂಗಾನುಪಾತ ಮತ್ತಷ್ಟು ಏರಿಕೆಯಾಗುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ನಯನ.
thank you Nandan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.